ಇಂದಿನ ಪಂಚಾಂಗ ಹಾಗೂ ರಾಶಿಫಲ 1-4-2017 ಶನಿವಾರ. ಸೂರ್ಯ ಉದಯ ಬೆಳಗ್ಗೆ 6:16ಕ್ಕೆ, ಸೂರ್ಯ ಅಸ್ತ ಸಂಜೆ 6:31ಕ್ಕೆ, ಚಂದ್ರ ಉದಯ ಬೆಳಗ್ಗೆ 9:51ಕ್ಕೆ, ಚಂದ್ರ ಅಸ್ತ ರಾತ್ರಿ 10:52ಕ್ಕೆ. ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ತಿಥಿ ಪಂಚಮಿ, ನಕ್ಷತ್ರ ರೋಹಿಣಿ. ಇನ್ನು ರಾಶಿಫಲಗಳಿಗೆ ಬರುತ್ತೇನೆ. ಮೇಷರಾಶಿ, ಧನ ಸಂಗ್ರಹಕ್ಕೆ ನಾನಾ ಮಾರ್ಗಗಳು ಗೋಚರಿಸಲಿವೆ. ವಿದ್ಯಾರ್ಥಿಗಳ ಪ್ರಯತ್ನ ಫಲ ಸಾರ್ಥಕವಾಗಲಿದೆ. ಇನ್ನು ವೃಷಭ ರಾಶಿ, ರಾಜಕೀಯ ವರ್ಗದವರಲ್ಲಿ ಗೊಂದಲವಿರುತ್ತದೆ. ಮಿಥುನ ರಾಶಿ, ನಿರುದ್ಯೋಗಿಗಳಿಗೆ ಕೆಲಸ ಕೈತಪ್ಪುವ ಭಯವಿದೆ. ಕರ್ಕಾಟಕ ರಾಶಿ, ದಾಯಾದಿಗಳ ಬಗ್ಗೆ ಹೆಚ್ಚು ಜಾಗ್ರತೆಯಿಂದ ಇರಿ. ಇನ್ನು ಬಂದು ಸಿಂಹರಾಶಿಯವರು ಕಷ್ಟ ಕೋಟಲೆಗಳ ನಡುವೆ ಸುಖಾನುಭೂತಿಯನ್ನ ಹೊಂದಬೇಕು. ಕನ್ಯಾ ರಾಶಿ, ಆಗಾಗ ಅಡಚಣೆಗಳು ತೂರಿ ಬಂದರೂ ಮನೋಬಲದಿಂದ ಎದುರಿಸಬೇಕಾಗುತ್ತದೆ. ತುಲಾ ರಾಶಿ ಬಂದು ವಾಣಿಜ್ಯ ವ್ಯಾಪಾರಿಗಳಿಗೆ ಇಂದು ಅಧಿಕ ಲಾಭವಿರುತ್ತದೆ. ವೃಶ್ಚಿಕ ರಾಶಿಯಲ್ಲಿ ಆಕಸ್ಮಿಕ ಧನ ಲಾಭದ ಸೂಚನೆ, ಅನಿರೀಕ್ಷಿತ ಶುಭ ವಾರ್ತೆಯನ್ನ ಕೇಳುತ್ತೀರಾ. ಧನಸ್ಸು ರಾಶಿ, ಸಾಂಸಾರಿಕವಾಗಿ ಭಿನ್ನಾಭಿಪ್ರಾಯದಿಂದ ಕಿರಿಕಿರಿ ಉಂಟಾಗುತ್ತದೆ. ಇನ್ನು ಬಂದು ಮಕರ ರಾಶಿ, ಹಣಕಾಸಿನ ಪರಿಸ್ಥಿತಿ ಸುಧಾರಿಸುತ್ತಾ ಹೋಗಲಿದೆ. ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿದೆ. ಇನ್ನು ಬಂದು ಕುಂಭರಾಶಿ, ನಿರೀಕ್ಷಿತ ಕೆಲಸ ಕಾರ್ಯಗಳು ಶೀಘ್ರವಾಗಿ ನಡೆಯಲಿವೆ. ಹಣಕಾಸಿನ ಬಗ್ಗೆ ಚಿಂತೆ ಇರೋದಿಲ್ಲ. ಕೊನೆಯದಾಗಿ ಮೀನರಾಶಿ, ಮೇಲಾಧಿಕಾರಿಗಳಿಂದ ಕಾರ್ಯದ ಒತ್ತಡ, ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶವಿರುತ್ತದೆ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.